ಹಾಯ್ ಹಲೋ ನಮಸ್ಕಾರ. ನಿನ್ನೆ ಕಡ್ಡಾಯ ಕನ್ನಡ ಎಕ್ಸಾಮ್ ಆಯಿತು. I hope ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅನ್ಕೋತೀನಿ. ಯಾಕೆ ಅಂತಂದರೆ ಪೇಪರ್ ಎಲಿಜಿಬಲ್ ಆಗೋಕ್ಕೆ ಫಿಫ್ಟಿ ಮಾರ್ಕ್ಸ್ ಬೇಕಿತ್ತು. ಸೊ ಅಷ್ಟು ಆರಾಮಾಗೆ ತೆಗಿಬೋದಿತ್ತು. ಮತ್ತು ಪೇಪರು ಕಡ್ಡಾಯ ಕನ್ನಡ ಎಕ್ಸಾಮ್ ಥರ ಇರಲಿಲ್ಲ, ಅದು ಸಾಮಾನ್ಯ ಕನ್ನಡ ಥರ ಪೇಪರ್ ಇತ್ತು. ಸೊ ಸ್ವಲ್ಪ ಟಫ್ ಆಗಿತ್ತು. ಅಂದರೆ ಯಾರೆಲ್ಲ ಓದಿರ್ತೀರಾ ಅವ್ರಿಗೆಲ್ಲನೂ ಆರಾಮಾಗಿ ಎಲಿಜಿಬಲ್ ಆಗೋಕ್ಕೆ ಫಿಫ್ಟಿ ಮಾರ್ಕ್ಸ್ ಎಷ್ಟು ಬೇಕಿತ್ತು ಅಷ್ಟು ಆರಾಮಾಗೆ ತೆಗಿಬೋದಿತ್ತು. ಬಟ್ ಯಾರೆಲ್ಲ ಕನ್ನಡ ನೆಗ್ಲಿಜೆನ್ಸಿ ಮಾಡಿ ಕನ್ನಡ ಅಲ್ವಾ, ಸೊ ಆರಾಮಾಗಿ ನಾವು ಪಾಸ್ ಆಗ್ಬೋದು, ಅಲ್ಲೇ ಆರಾಮಾಗಿ ಫಿಫ್ಟಿ ಮಾರ್ಕ್ಸ್ ತೆಗೆದು ಎಲಿಜಿಬಲ್ ಆಗ್ಬೋದು ಅಂತ ನೆಗ್ಲಿಜೆನ್ಸಿ ಮಾಡಿಕೊಂಡು ಯಾರೆಲ್ಲ ಕನ್ನಡ ಅಂತ ಓದಿಲ್ದಲೇ ಹೋಗಿರ್ತೀರ ಅವ್ರಿಗೆ ತುಂಬಾ ಟಫ್ ಆಗಿರುತ್ತೆ. ಈ ಒಂದು ಎಕ್ಸಾಮಲ್ಲೆಲ್ಲ ಆಲ್ಮೋಸ್ಟು ತುಂಬ ಜನ ಫಿಲ್ಟರ್ ಆಗ್ತಾರೆ. ಅಷ್ಟು ಒಂದು ಸ್ವಲ್ಪ ಈಸಿ ಇರಲಿಲ್ಲ, ಟಫ್ ಆಗಿತ್ತು. ಒಟ್ಟಿನಲ್ಲಿ ಓದಿದವ್ರಿಗೆ ತುಂಬಾ ಈಸಿ ಇತ್ತು. ಅಂದರೆ ಆರಾಮಾಗಿ ಎಲಿಜಿಬಲ್ ಆಗೋಕ್ಕೆ ಫಿಫ್ಟಿ ಮಾರ್ಕ್ಸ್ ಬೇಕಿತ್ತಲ್ಲ, ಅಷ್ಟು ಆರಾಮಾಗೆ ತೆಗಿಬೋದಿತ್ತು. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ಸೊ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಾನು ಏನು ಅಂತ ಅಂದರೆ ಕೀ ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡಿಲ್ಲ, ಅಂದರೆ ಕ್ವಶನ್ ಪೇಪರ್ನ ಬಿಡಿಸಿಲ್ಲ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅಂದರೆ ಕೀ ಆನ್ಸರ್ನ ಬಿಡ್ತಾರಲ್ಲ ಕೆ ಎ ಅವರು, ಆವಾಗ ನಾನು ನೀಟಾಗಿ ಆ ಒಂದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಅನಲೈಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಹೊಸದಾಗಿ ನಮ್ಮ ಚಾನಲ್ನ ಯಾರು ನೋಡ್ತಿದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ. ನಾನು ಏನೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಶನ್ ಬೇಗ ರೀಚ್ ಆಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಕ್ವಶನ್ ಪೇಪರ್ನ ಒಂದು ಅನಲೈಸ್ ಮಾಡೋಣ. ಸಾಮಾನ್ಯ ಕನ್ನಡ ಒಂದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಒಂದು ಸಬ್ಜೆಕ್ಟ್ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ, ನಾವೊಂದು ಆ ಒಂದು ಸಬ್ಜೆಕ್ಟ್ ಮೇಲೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತೀನಿ. ಈಗ V A O main exam ಇದೆಯಲ್ಲ, ಸೊ ಅದಕ್ಕೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ ಇವಾಗ ನೋಡೋಣ. ಇಲ್ಲೊಂದು ಸೂಚನೆ ಕೊಟ್ಟಿದ್ದಾರೆ, ಕೆಳಗಿನ ವಾಕ್ಯಗಳಲ್ಲಿ ದೋಷವಿದ್ದರೆ ಅದನ್ನು ಸರಿಪಡಿಸಲು ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಲ್ಲಿ ಸೂಕ್ತವಾದದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ದೋಷವಿಲ್ಲದಿದ್ದರೆ ಸುಧಾರಣೆ ಬೇಕಿಲ್ಲ ಅಂತ ಗುರುತಿಸಿ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ಯಾವಾಗಲೂ ಅಂದರೆ ಪ್ರೀವಿಯಸ್ ಏನೋ ಒಂದು ಎಕ್ಸಾಮ್ ನಡೀತಿತ್ತು, ಅವಾಗೆಲ್ಲ ಕನ್ನಡ ರಿಲೇಟೆಡು ಒಂದು ಎಕ್ಸಾಂಪಲ್ ಕೊಡ್ತಾಯಿದ್ರು. ಇಲ್ಲಿ ಮಕ್ಕಳು ಸಂಗೀತವನ್ನು ಸುಶ್ರಾವ್ಯವಾಗಿ ಹಾಡಿದರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಾಡಿದರು ಅನ್ನೋದು ದೋಷ ಇದೆ, ಅದು ಕರೆಕ್ಟಾಗಿರೋ ಆನ್ಸರು ಹಾಡಿದರು ಆಗಬೇಕು. ಆಪ್ಷನ್ ಎ ಕರೆಕ್ಟು, ಹಾಡಿದರು ಅಂತ ಆಗಬೇಕು. ಇದೇ ಥರ ಒಂದು ಎಕ್ಸಾಂಪಲ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ನೋಡೋಣ, ಹುಡುಗರು ಆ ನಾಯಿಗೆ ಹಟ್ಟಿದರು ಅಂತ ಇಲ್ಲಿ ಕ್ವಶನ್ನು. ಆ ಹುಡುಗರು ನಾಯಿಗೆ ಅಂತ ಆಗಬಾರ್ದು, ಅದು ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಏನು ಆನ್ಸರ್ ಆಗಬೇಕು ಅಂತ ನೋಡೋದಾದರೆ ನಾಯಿಯ ನಾಯಿ ನಾಯಿಯನ್ನು ಸುಧಾರಣೆ ಬೇಕಿಲ್ಲ ಅಂತ ಇದೆ. ಸೊ ಹುಡುಗರು ಆ ನಾಯಿಯ ಹಟ್ಟಿದರು ಅಂತ ಆಗಬೇಕು. ಆಪ್ಷನ್ ಎ ಕರೆಕ್ಟು, ನಾಯಿಯ. ನೆಕ್ಸ್ಟು, ಗುಡಿ ಕೈಗಾರಿಕೆಗಳು ಕಚ್ಚಾ ಪದಾರ್ಥಗಳ ಕೊರತೆಯಿಂದ ಅಸ್ತಿತ್ವವನ್ನು ಕಳೆದುಕೊಂಡವು ಅಂತ ಇಲ್ಲಿ ಕ್ವಶನ್ ಇದೆ. ಇಲ್ಲಿ ಅದಕ್ಕೆ ಕಚ್ಚಾ ಪದಾರ್ಥ ಅನ್ನೋದು ಕರೆಕ್ಟಾಗಿದೆಯಾ, ದೋಷ ಇದೆಯಾ ಇಲ್ಲ ಇಲ್ವಾ ಅನ್ನೋದನ್ನ ನೋಡೋದಾದರೆ ಕಚ್ಚಾ ಪದಾರ್ಥ ಕಚ್ಚಾ ಪದಾರ್ಥ ಕಚ್ಚಾ ಪದಾರ್ಥ ಸುಧಾರಣೆ ಬೇಕಿಲ್ಲ ಅಂತ ಇದೆ. ಇಲ್ಲಿ ಕಚ್ಚಾ ಪದಾರ್ಥ ಅನ್ನೋದು ಕರೆಕ್ಟ್ ಆಗಿದೆ, ಸೊ ಅದಕ್ಕೋಸ್ಕರ ಇದು ಸುಧಾರಣೆ ಬೇಕಿಲ್ಲ ಅನ್ನೋದು ಇದಕ್ಕೆ ರೈಟ್ ಆನ್ಸರು. ನೆಕ್ಸ್ಟು, ಒಟ್ಟಿನಲ್ಲಿ ಆ ಇತ್ಯರ್ಥವನ್ನು ಹೀಗೆ ವಿವರಿಸಬಹುದು ಅಂತ ಇದೆ. ಇಲ್ಲಿ ಇತ್ಯರ್ಥ ಇತ್ಯರ್ಥ ಇತ್ಯರ್ಥ, ನೆಕ್ಸ್ಟು ಸುಧಾರಣೆ ಬೇಕಿಲ್ಲ ಅಂತ ಇದೆ. ಇತ್ಯರ್ಥ ಅನ್ನೋದು ಇಲ್ಲಿ ಕರೆಕ್ಟ್ ಆಗಿದೆ, ಸೊ ಆಪ್ಷನಲ್ಲೂ ಕೂಡ ಆನ್ಸರ್ ಅದೇ ಕೊಟ್ಟಿದ್ದಾರೆ. ನೆಕ್ಸ್ಟು ಸುಧಾರಣೆ ಬೇಕಿಲ್ಲ ಅನ್ನೋದು ಕೊಟ್ಟಿದ್ದಾರೆ. ಇಲ್ಲಿ ಕೀ ಆನ್ಸರಲ್ಲಿ ಎ ಅನ್ನೋದು ಕರೆಕ್ಟ್ ಆಗಿದೆ, ಅದಕ್ಕೋಸ್ಕರ ಎ ಕರೆಕ್ಟು ಆನ್ಸರು ಇತ್ಯರ್ಥ.
ಗೆರೆ ಹಾಕಿದ ಭಾಗಗಳು ತಪ್ಪಾಗಿವೆ, ಅವುಗಳ ಮುಂದೆ ಕೊಟ್ಟ ನಾಲ್ಕು ಪರ್ಯಾಯ ರೂಪಗಳಿಂದ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕುವೆಂಪು ಜೋಮನದುಡಿ ಎಂಬ ಕಾದಂಬರಿಯನ್ನು ರಚಿಸಿದ್ದಾರೆ ಅಂತ ಇಲ್ಲಿ ಕ್ವಶನ್. ಕುವೆಂಪು ಅವರು ಜೋಮನದುಡಿ ಕಾದಂಬರಿಯನ್ನು ರಚಿಸಿದ್ದಾರಾ? ಇಲ್ಲ ತಾನೇ? ಸೊ ನೋಡೋಣ ಅದಕ್ಕೆ ಏನು ಆನ್ಸರು. ಬೆಟ್ಟದ ಜೀವ, ಕಾನೂರು ಹೆಗ್ಗಡತಿ, ಚಿಕ್ಕ ವೀರ ರಾಜೇಂದ್ರ, ದುರ್ಗಾಸ್ತಮಾನ ಅಂತ ಇದೆ. ಸೊ ಇಲ್ಲಿ ಕಾನೂರು ಹೆಗ್ಗಡತಿ ಅನ್ನೋದು ಕರೆಕ್ಟು. ಕುವೆಂಪು ಕಾನೂರು ಹೆಗ್ಗಡತಿ ಎಂಬ ಕಾದಂಬರಿಯನ್ನು ರಚಿಸಿದ್ದಾರೆ ಅನ್ನೋದು ಆಗ್ಬೇಕು. ನೆಕ್ಸ್ಟ್ ಒನ್ನು, ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ರೂಪ ಜಿನವಲ್ಲಭವ ಶಾಸನದಲ್ಲಿ ಸಿಗುತ್ತದೆ ಅಂತ ಇಲ್ಲಿ ಕ್ವಶನ್ನು. ಯಾವ ಶಾಸನ ಅಂತ ನೋಡೋದಾದ್ರೆ ಹಲ್ಮಿಡಿ ಶಾಸನ, ಬಾದಾಮಿ ಶಾಸನ, ಅತಕೂರು ಶಾಸನ, ಚಾವುಂಡರಾಯ ಶಾಸನ ಅಂತ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಬಾದಾಮಿ ಶಾಸನ ಆಗುತ್ತೆ. ನೆಕ್ಸ್ಟ್ ಹಲ್ಮಿಡಿ ಶಾಸನ ಹಳೆಗನ್ನಡ ಭಾಷಾ ರೂಪದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪ್ಷನ್ನು ನಡುಗನ್ನಡ, ಹೊಸಗನ್ನಡ, ಪೂರ್ವದ ಹಳೆಗನ್ನಡ, ಪುರಾತನ ಕನ್ನಡ ಅಂತ ಅಂದ್ರೆ ಇಲ್ಲಿ ಹಲ್ಮಿಡಿ ಶಾಸನ ಪೂರ್ವದ ಹಳೆಗನ್ನಡ ಭಾಷಾ ರೂಪದಲ್ಲಾಗಿದೆ ರೂಪದಲ್ಲಿದೆ ಅನ್ನೋದು ಕರೆಕ್ಟು ಆನ್ಸರ್. ಇದಕ್ಕೆ ಸಿ ಕರೆಕ್ಟು, ಪೂರ್ವದ ಹಳೆಗನ್ನಡ. ನೆಕ್ಸ್ಟು ಕನ್ನಡದಲ್ಲಿ ಮೊಟ್ಟ ಮೊದಲು ಸರಸ್ವತಿ ಸನ್ಮಾನ್ ಪಡೆದ ಸಾಹಿತಿ ಕುವೆಂಪು ಅಂತ ಕೊಟ್ಟಿದ್ದಾರೆ. ಯಾರಾಗ್ತಾರೆ ಮೊಟ್ಟ ಮೊದಲ ಸರಸ್ವತಿ ಸನ್ಮಾನ್ ಪಡೆದ ಸಾಹಿತಿ ಅಂತ ಅಂದ್ರೆ Bendre, Shivaram Karanth, S L Bhyrappa, you are Ananthamurthy ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು S L Bhyrappa. Next one, ಉರಿಯ ನಾಲಿಗೆ ಇದು ಹಾಮ ನಾ ರವರ ಕೃತಿ ಅಂತ ಇದೆ. P Lankesh, you are Ananthamurthy, ಚ ರಾಮಚಂದ್ರ ಶರ್ಮಾ, ಕೀರ್ತಿನಾಥ ಕರ್ತೃಕೋಟಿ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಕೀರ್ತಿನಾಥ ಕರ್ತೃಕೋಟಿ. ನೆಕ್ಸ್ಟ್ ಒನ್ನು, ಹಗಲುಗನಸುಗಳು ಕೃತಿಯ ಕರ್ತೃ ಚಂದ್ರಶೇಖರ್ ಕಂಬಾರ ಅಂತ ಇದೆ. ಹಗಲುಗನಸುಗಳು ಯಾರ್ದು ಅಂತ ನೋಡೋದಾದ್ರೆ G S Shivarudrappa, Keerthinatha Kartrukoti, next A N Murthy Rao, next Gopalakrishna Adiga ಅಂತ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಯಾರ್ದು ಅಂತ ಅಂದ್ರೆ ಎ ಎನ್ ಮೂರ್ತಿರಾವ್. ನೋಡಿ, ಇಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿರ್ತಾರೆ ವರ್ಡ್ಸು, ಅದನ್ನು ಕನ್ನಡದಲ್ಲಿ ಏನಂತ ಕರಿಬೇಕು ಅಂತ, ಏನಂತ ಹೇಳ್ತಾರೆ ಅಂತ ನಾವಿಲ್ಲಿ ಕರೆಕ್ಟ್ ಮಾಡಬೇಕು, ಅಂದರೆ ಐಡೆಂಟಿಫೈ ಮಾಡಬೇಕಾಗುತ್ತೆ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಹೆದ್ದಾರಿಯಲ್ಲಿ ಕಾರೊಂದು ಆಕ್ಸಿಡೆಂಟ್ಗೊಳಗಾಯಿತು ಅಂತ ಇಲ್ಲೊಂದು ಎಕ್ಸಾಂಪಲ್ಲು. ಅದಕ್ಕೆ ಪ್ರಮಾದ, ಅಪಘಾತ, ವಿಪತ್ತು, ಅಕಸ್ಮಾತ್ ಅಂತ ಇದೆ. ಆಕ್ಸಿಡೆಂಟ್ ಅನ್ನೋದು ಇಂಗ್ಲೀಷ್ ವರ್ಡು, ಕನ್ನಡದಲ್ಲಿ ಏನಂತ ಅಂತಾರೆ ಅಂತ ಅಂತ ನಾವು ಹೇಳೋದಾದ್ರೆ ಅಪಘಾತ ಆಗುತ್ತೆ. ಆಪ್ಷನ್ ಬಿ ರೈಟ್, ಅಪಘಾತ. ಈ ಹಾಡಿನ ಕಂಪೋಸಿಷನ್ ತುಂಬ ಚೆನ್ನಾಗಿದೆ ಅಂತ ಇಲ್ಲಿ ಕ್ವಶನ್ನು. ಸರಿಗಮ, ಸಂಯೋಜನೆ, ನಿರ್ದೇಶನ, ಗಾಯನ ಅಂತ ಅಂದ್ರೆ ಕಂಪೋಸಿಷನ್ ಅಂತ ಅಂದ್ರೆ ಕನ್ನಡದಲ್ಲಿ ಸಂಯೋಜನೆ ಅಂತೀವಿ. ನೋಡಿ, ಬಿ ಕರೆಕ್ಟು. ಯಾವುದೇ ಚಲನಚಿತ್ರದ ಯಶಸ್ಸು ಆ ಚಿತ್ರದ ಡೈರೆಕ್ಷನ್ ಮೇಲೆ ನಿಂತಿರುತ್ತದೆ ಅಂತ ಇಲ್ಲಿ ಕ್ವಶನ್. ಇಲ್ಲಿ ಡೈರೆಕ್ಷನ್ ಅಂತ ಅಂದ್ರೆ ಕನ್ನಡದಲ್ಲಿ ಸಂಯೋಜನೆ ಸಂಯೋಜನೆ ನೆಕ್ಸ್ಟ್ ಹಾಡು, ನಿರ್ದೇಶನ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಡೈರೆಕ್ಷನ್ ಅಂತ ಅಂದ್ರೆ ಅದಕ್ಕೆ ಕನ್ನಡದಲ್ಲಿ ಏನಂತಾರೆ ಅಂತ ಅಂದ್ರೆ ನಿರ್ದೇಶನ. ವ್ಯಾಪಾರಿಗಳು ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಎಲ್ಲ ವಸ್ತುಗಳ ಮೇಲೆ ಡಿಸ್ಕೌಂಟ್ ಅನ್ನು ಕೊಡುವುದು ಸಾಮಾನ್ಯ ವಿಷಯ ಅಂತ ಇದೆ. ಸೊ ಉಚಿತ, ರಿಯಾಯಿತಿ, ಕಡಿಮೆ ಬೆಲೆ, ಸಾಲ ಅಂತ ಕೊಟ್ಟಿದ್ದಾರೆ. ಡಿಸ್ಕೌಂಟ್ ಅಂತ ಅಂದರೆ ಕನ್ನಡದಲ್ಲಿ ರಿಯಾಯಿತಿ ಆಗುತ್ತೆ. ಆಪ್ಷನ್ ಬಿ ಕರೆಕ್ಟು, ರಿಯಾಯಿತಿ. ಆಗ ದೇಶದ ಆರ್ಥಿಕತೆಯ ಮೇಲೆ ಭ್ರಷ್ಟಾಚಾರದಿಂದಾಗುವ ಪರಿಣಾಮವನ್ನು ಇಮ್ಯಾಜಿನ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಇಲ್ಲಿ ಇಮ್ಯಾಜಿನ್ನ ಕನ್ನಡದಲ್ಲಿ ಏನಂತಾರೆ ಅಂತ ನೋಡೋದಾದ್ರೆ ದುರಂತ, ಊಹಿಸು, ನಾಶ, ಅಪಘಾತ ಅಂತ ಹೆ- ಕೊಟ್ಟಿದ್ದಾರೆ. ಇದರಲ್ಲಿ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಊಹಿಸು. ಒಂದು ಚಾನ್ಸಲರ್ ರವರು ಒಂದು ವಿಶ್ವವಿದ್ಯಾನಿಲಯದ ಮುಖ್ಯಸ್ಥರಾಗಿರುತ್ತಾರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಚಾನ್ಸಲರ್ ಅಂದ್ರೆ ಕನ್ನಡದಲ್ಲಿ ಏನಂತಾರೆ ಅಂತ ನೋಡೋದಾದ್ರೆ ಕುಲ ಸಚಿವ, ನಿರ್ದೇಶಕ, ಕುಲಪತಿ, ಪ- ಪ್ರಾಚಾರ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಚಾನ್ಸಲರ್ ಅಂತ ಅಂದ್ರೆ ಕುಲಪತಿ. ನೆಕ್ಸ್ಟ್ ಒನ್ ನೋಡಿ, ಪಾಶ್ಚಾತ್ಯೀಕರಣದ ಪ್ರಭಾವದಿಂದ ರಿಲೇಷನ್ಗಳು ತುಂಬಾ ಯಾಂತ್ರಿಕವಾಗುತ್ತಿವೆ ಅಂತ ಇಲ್ಲಿ ಕ್ವಶನ್ಗೆ ವ್ಯವಹಾರಗಳು, ಮಾತುಕತೆ, ವರ್ತನೆಗಳು, ಸಂಬಂಧ ಅಂತ ಇದೆ. ಸೊ ರಿಲೇಷನ್ ಅಂತ ಅಂದ್ರೆ ಸಂಬಂಧ. ಇಲ್ಲಿ ಕ್ವಶನ್ಗೆ ಸಮಾನಾರ್ಥಕ ಪದನ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಮೀನ್ ಎಂದರೆ, ಸೊ ಕಾಮನ್ ಆಗಿ ಎಕ್ಸಾಂಪಲ್ ಮೀನ್ ಎಂದರೆ ಅಂತ ಕೊಟ್ಟಿರ್ತಾರೆ. ಸೊ ಹೊಳೆಯುವ ಅಂತ ಅದಕ್ಕೆ ರೈಟ್ ಆನ್ಸರು. ಇಲ್ಲಿ ಪರುವ ಎಂದರೆ ಅದಕ್ಕೆ ಸಮಾನಾರ್ಥಕ ಪದ ಯಾವುದು ಅಂತ ಅಂದರೆ ಉತ್ಸವ, ಪರುವು, ಪರ್ವತ, ಪರುಸ ಅಂತ ಇದೆ. ಸೊ ಪರುವ ಅಂದರೆ ಉತ್ಸವ ಆಗುತ್ತೆ. ನೆಕ್ಸ್ಟು ಪರಮೆ ಎಂದರೆ ಹಸು, ದುಂಬಿ, ಕೋಗಿಲ, ಗಿಳಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಪರಮೆಗೆ ಸಮಾನಾರ್ಥಕ ಪದ ದುಂಬಿ ಆಗುತ್ತೆ. ನೆಕ್ಸ್ಟು ನವನೀತ ಎಂದರೆ ಅಂತ ಕ್ವಶನ್ ಕೊಟ್ಟಿದ್ದಾರೆ. ನವನೀತಗೆ ಸಮಾನಾರ್ಥಕ ಪದ ನೀತಿ, ಹೊಸ ನೀತಿ, ಹೊಸದು, ಬೆಣ್ಣೆ ಅಂತ ಕೊಟ್ಟಿದ್ದಾರೆ. ಸೊ ಬೆಣ್ಣೆ ಆಗುತ್ತೆ. ನವನೀತ ಎಂದರೆ ಸಮಾನಾರ್ಥಕ ಪದ ಬೆಣ್ಣೆ ಆಗುತ್ತೆ. ನೆಕ್ಸ್ಟು ಜಗಜಗಿಸು ಎಂದರೆ ಅಂತ ಕೊಟ್ಟಿದ್ದಾರೆ. ಜಗಮಗ, ಪ್ರಕಾಶಿಸು, ಓರಾಡು, ಕೋಪಿಸಿಕೋ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಜಗಜಗಿಸು ಎಂದರೆ ಅದಕ್ಕೆ ಸಮಾನಾರ್ಥಕ ಪದ ಪ್ರಕಾಶಿಸು. ನೆಕ್ಸ್ಟ್ ಒನ್ನು ಮುನ್ನೀರು ಎಂದರೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಬಿಸಿ ನೀರು, ತಂಪು ನೀರು, ಸಮುದ್ರ, ಸರೋವರ ಅಂತ ಇದೆ. ಮುನ್ನೀರು ಎಂದರೆ ಸಮುದ್ರ. ನೆಕ್ಸ್ಟ್ ಮೂರ್ತ ಎಂದರೆ ಅಂತ ಕೊಟ್ಟಿದ್ದಾರೆ. ಆಕಾರವಿಲ್ಲದ, ಆಕಾರವಿರುವ, ಒಳ್ಳೆಯ ಗಳಿಗೆ, ಕೆಟ್ಟ ಗಳಿಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೂರ್ತ ಎಂದರೆ ಏನಾಗುತ್ತೆ ಅಂತ ಸಮಾನಾರ್ಥಕ ಪದ ಅಂದ್ರೆ ಆಕಾರವಿರುವ. ಮೃಷೆ ಎಂದರೆ ಅಂತ ಕೊಟ್ಟಿದ್ದಾರೆ. ಸುಳ್ಳು, ನಿಜ, ಮೃತ್ಯು, ಮೆದು ಅಂತ ಇದೆ. ಮೃಷೆ ಎಂದರೆ ಅದರ ಸಮಾನಾರ್ಥಕ ಪದ ಬಂದ್ಬಿಟ್ಟು ಸುಳ್ಳು. ನೆಕ್ಸ್ಟ್ ಒನ್ ನೋಡೋಣ. ವಜ್ರಧರ ಎಂದರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅಂದ್ರೆ ಅದಕ್ಕೆ ಸಮಾನಾರ್ಥಕ ಪದ ಯಾವುದು ಅಂತ ನೋಡೋದಾದ್ರೆ ಹರ, ಹರಿ, ಬ್ರಹ್ಮ, ಇಂದ್ರ ಅಂತ ಕೊಟ್ಟಿದ್ದಾರೆ. ವಜ್ರಧರ ಅಂದ್ರೆ ಯಾರಾಗ್ತಾರೆ ಅಂದ್ರೆ ಇಂದ್ರ. ಶಿಬಿಕೆ ಎಂದರೆ ಅಂತ ಕೊಟ್ಟಿದ್ದಾರೆ. ಬೀಸಣಿಕೆ, ಚಟ್ಟ, ಬಾಚಣಿಕೆ, ನೆಕ್ಸ್ಟ್ ಬಂಡಿ ಅಂತ ಕೊಟ್ಟಿದ್ದಾರೆ. ಶಿಬಿಕೆ ಎಂದರೆ ಅದೊಂದು ಚಟ್ಟ ಆಗುತ್ತೆ ಸಮಾನಾರ್ಥಕ ಪದ. ನೆಕ್ಸ್ಟ್ ಒಂದು ಇಲ್ಲಿ ಅಪೋಸಿಟ್ ವರ್ಡ್ನ ನಾವು ಐಡೆಂಟಿಫೈ ಮಾಡೋದು ಕೊಟ್ಟಿದ್ದಾರೆ. ಅಂದರೆ ವಿರುದ್ಧಾರ್ಥಕ ಪದಗಳನ್ನ ಕೊಟ್ಟಿ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಯಾವುದು ಅಂತ ಕೊಟ್ಟಿರೋ ಒಂದು ಕ್ವಶನ್ಗೆ ವಿರುದ್ಧಾರ್ಥಕ ಪದ ಬರಿಬೇಕಾಗುತ್ತೆ. ಇಲ್ಲಿ ತೆಂಕಣ ಅಂತ ಕೊಟ್ಟಿದ್ದಾರೆ. ಅವು ಎಕ್ಸಾಂಪಲ್ಲು ಮೂಡಣ, ಬಡಗಣ, ಪಡುವಣ, ತೆಂಕಣ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತೆಂಕಣಗೆ ಆಪೋಸಿಟ್ ವರ್ಡು ಬಡಗಣ ಆಗುತ್ತೆ. ನೆಕ್ಸ್ಟ್ ಒನ್ನು ಯೋಜನೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಆಪೋಸಿಟ್ ವರ್ಡು ಆಲೋಚನೆ, ದುರಾಲೋಚನೆ, ನಿರ್ಯೋಚನೆ, ಸಮಾಲೋಚನೆ ಅಂತ ಕೊಟ್ಟಿದ್ದಾರೆ. ಯೋಜನೆಗೆ ನಿರ್ಯೋಚನೆ ಆಗುತ್ತೆ. ನೆಕ್ಸ್ಟ್ ರವ ಅಂತ ಕೊಟ್ಟಿದ್ದಾರೆ. ಕಲರವ, ನೀರವ, ಏರವ, ಮಹಾರವ ಅಂತ ಕೊಟ್ಟಿದ್ದಾರೆ. ರವಗೆ ಆಪೋಸಿಟ್ ವರ್ಡು ನೀರವ.
ನೆಕ್ಸ್ಟ್ ಒನ್ನು ಗರತಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಆಪೋಸಿಟ್ ವರ್ಡ್ ಏನಂತ ನೋಡೋದಾದ್ರೆ ಅಗರತಿ, ಕುಗರತಿ, ಗಯ್ಯಾಳಿ, ಚಾಡಿಕೋರಿ ಅಂತ ಕೊಟ್ಟಿದ್ದಾರೆ. ಸೊ ಗರತಿಗೆ ಆಪೋಸಿಟ್ ವರ್ಡ್ ಏನಾಗುತ್ತೆ ಅಂದರೆ ಗಯ್ಯಾಳಿ. ನೆಕ್ಸ್ಟು ಊರ್ಜಿತ ಅಂತ ಕೊಟ್ಟಿದ್ದಾರೆ. ಊರ್ಜಿತ ಅಂತ ಪದಕ್ಕೆ ಆಪೋಸಿಟ್ ವರ್ಡ್ ನೋಡೋದಾದ್ರೆ ಏಳ್ಗೆ ಅನುರ್ಜಿತ, ಅವೂರ್ಜಿತ, ನಷ್ಟ ಅಂತ ಕೊಟ್ಟಿದ್ದಾರೆ. ಊರ್ಜಿತಗೆ ಆಪೋಸಿಟ್ ವರ್ಡ್ ಅನುರ್ಜಿತ. ಸ್ಥಾಪಕ ಅನ್ನೋದಕ್ಕೆ ಆಪೋಸಿಟ್ ವರ್ಡ್ ಏನು ಅಂತ ನೋಡೋಣ. ಅವಿನಾಶಕ, ನುಂಗುವವ, ನೆಕ್ಸ್ಟು ಭಂಜಕ, ಸ್ಥಾಪಿತ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಕರೆಕ್ಟು ಆಪೋಸಿಟ್ ವರ್ಡ್ ಭಂಜಕ. ನೆಕ್ಸ್ಟು ಆಕಸ್ಮಿಕ ಅಂತ ಕೊಟ್ಟಿದ್ದಾರೆ. ಅಪೇಕ್ಷಿತ, ಅಚಾನಕ್, ಅವಕಾಶಿತ, ನೆಕ್ಸ್ಟು ನಿರೀಕ್ಷಿತ ಅಂತ ಕೊಟ್ಟಿದ್ದಾರೆ. ಆಕಸ್ಮಿಕಗೆ ಆಪೋಸಿಟ್ ವರ್ಡ್ ನಿರೀಕ್ಷಿತ. ಸ್ವಾತಂತ್ರ್ಯ ಅಂತ ಕೊಟ್ಟಿದ್ದಾರೆ. ಬಿಡುಗಡೆ, ಬಂಧನ, ಮೋಕ್ಷ, ಪರತಂತ್ರ ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಸ್ವಾತಂತ್ರ್ಯಗೆ ಆಪೋಸಿಟ್ ವರ್ಡ್ ಮೋಕ್ಷ. ನೆಕ್ಸ್ಟು ನೇರ ಅಂತ ಕೊಟ್ಟಿದ್ದಾರೆ. ಸುತ್ತು ಬಳಸಿ, ನೇರವಾಗಿ, ನೇರವಿಲ್ಲದ್ದು, ವಕ್ರ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ನೇರಗೆ ಆಪೋಸಿಟ್ ವರ್ಡ್ ವಕ್ರ. ನೋಡಿ, ಇಲ್ಲಿ ನುಡಿಗಟ್ಟು ಕೊಟ್ಟಿದ್ದಾರೆ. ನುಡಿಗಟ್ಟಿಗೆ ಕರೆಕ್ಟ್ ಮೀನಿಂಗ್ ನಾವು ಇಲ್ಲಿ ಹೇಳ್ಬೇಕಾಗುತ್ತೆ. ಬೆಣ್ಣೆ ಹಚ್ಚು ಅನ್ನೋದಕ್ಕೆ ಎಕ್ಸಾಂಪಲ್ ರೊಟ್ಟಿಗೆ ಬೆಣ್ಣೆ ಹಚ್ಚು, ಮೈಯುಜ್ಜುವುದು, ಹೊಗಳುವುದು, ಸೇವೆ ಮಾಡುವುದು ಅಂತ ಇದೆ.
ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಹೊಗಳುವುದು ಆಗುತ್ತೆ. Option three correct.
Next one ಅರ್ಧ ಚಂದ್ರ ಅಂತ ಕೊಟ್ಟಿದ್ದಾರೆ. ಚಂದ್ರನ ಪ್ರಯೋಗ, ಚಂದ್ರನ ಅರ್ಧದ ಪ್ರಯೋಗ, ಹೊರಗೆ ಕಳುಹಿಸುವುದು, ಕುತ್ತಿಗೆ ಹಿಡಿದು ನೂಕುವುದು ಅಂತ ಇದೆ. ಇಲ್ಲಿ ಕರೆಕ್ಟು ನುಡಿಗಟ್ಟಿನ ಅರ್ಥ ಕುತ್ತಿಗೆ ಹಿಡಿದು ನೂಕುವುದು. ನೆಕ್ಸ್ಟ್ ಒನ್ ನೋಡಿ, ಕಣ್ಣಲ್ಲಿ ಜೀವವಿಟ್ಟುಕೊಂಡು ಅಂತ ಇದೆ. ಕಣ್ಣಲ್ಲಿ ಜೀವ ಹೋಗು, ಕಣ್ಣು ತೆರೆದು ಒಂಡು ಸಾಯಿ. ನೆಕ್ಸ್ಟು ತುಂಬಾ ಆಸೆ ಇಟ್ಟುಕೊಂಡು, ಕಣ್ಣಲ್ಲಿ ತುಂಬಾ ನೋವು ಅಂತ ಇದೆ. ಇಲ್ಲಿ ತುಂಬಾ ಆಸೆ ಇಟ್ಟುಕೊಂಡು ಅನ್ನೋದು ಕರೆಕ್ಟು ನುಡಿಗಟ್ಟಿನ ಅರ್ಥ. ನೆಕ್ಸ್ಟ್ ಒನ್ನು ಮೈಯೆಲ್ಲ ಕಣ್ಣಾಗು ಅಂತ ಕೊಟ್ಟಿದ್ದಾರೆ. ಇಲ್ಲಿ ದೇಹದಲ್ಲೆಲ್ಲ ಕಣ್ಣು, ಬಹಳ ನಿದ್ದೆಗೆಟ್ಟುಕೊಂಡು, ತುಂಬ ಜಾಗರೂಕನಾಗಿರು, ನೆಕ್ಸ್ಟು ಬಹಳ ಧೈರ್ಯವಾಗಿರು ಅಂತ ಇದೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ನುಡಿಗಟ್ಟಿನ ಅರ್ಥ ತುಂಬ ಜಾಗರೂಕನಾಗಿರು. ನೆಕ್ಸ್ಟು ಏಳು ಕೆರೆ ನೀರು ಕುಡಿಸು ಅಂತ ಇದೆ. ಏಳು ಕೆರೆ ನೀರನ್ನು ಕುಡಿಸು, ಏಳು ಊರುಗಳ ನೀರು ಕುಡಿಸು, ಬಹಳ ಕಷ್ಟ ಕೊಡು, ನೀರು ಕೊಡದೆ ಸಾಯಿಸು ಅಂತ ಇದೆ. ಏಳು ಕೆರೆ ನೀರು ಕುಡಿಸು ಅಂತ ಅಂದ್ರೆ ಬಹಳ ಕಷ್ಟ ಕೊಡು. ನೆಕ್ಸ್ಟು ಕೂಪ ಮಂಡೂಕ ಅಂತ ಇದೆ. ಹೊಸ ಬಾವಿ, ಸಂಕುಚಿತ ಮನಸ್ಸಿನವ, ವಿಶಾಲ ಮನಸ್ಸಿನವ, ಹಳೆಯ ಬಾವಿ ಅಂತ ಇದೆ. ಕೂಪ ಮಂಡೂಕ ಅಂತ ಅಂದ್ರೆ ನುಡಿಗಟ್ಟಿನ ಅರ್ಥ ಸಂಕುಚಿತ ಮನಸ್ಸಿನವ. ನೆಕ್ಸ್ಟ್ ಒನ್ನು ಗಳಸ್ಯ ಕಂಠಸ್ಯ ಅಂತ ಇದೆ. ಒಳ್ಳೆಯ ಕಂಠ, ಕುತ್ತಿಗೆಯ ತನಕ, ಕಿವುಡ, ಅತಿ ಆತ್ಮೀಯತೆ ಅಂತ ಇದೆ. ಗಳಸ್ಯ ಕಂಠಸ್ಯ ಒಂದು ನುಡಿಗಟ್ಟಿನ ಮೀನಿಂಗ್ ಏನು ಅಂತ ಅಂದ್ರೆ ಅತಿ ಆತ್ಮೀಯತೆ. ನೆಕ್ಸ್ಟು ಉಷಯ ಕಾಲ ಎಂದರೆ ಮುಂಜಾನೆಯ ಸಮಯ, ಸಂಜೆಯ ಸಮಯ, ವಿಷಯ ಕಾಲ, ಅತಿ ಆತ್ಮೀಯತೆ ಅಂತ ಕೊಟ್ಟಿದ್ದಾರೆ. ಉಷಯ ಕಾಲ ಅಂತ ಅಂದ್ರೆ ಮುಂಜಾನೆಯ ಸಮಯ. ನೆಕ್ಸ್ಟ್ ಒನ್ನು ಕಣ್ಮಣಿ ಅಂತ ಕೊಟ್ಟಿದ್ದಾರೆ. ಅಚ್ಚುಮೆಚ್ಚಿನ, ಕಣ್ಣಿನ ಮಣಿ, ಕಲಹದ ಮಣಿ, ಕರುಣೆಯ ಮಣಿ ಅಂತ ಕೊಟ್ಟಿದ್ದಾರೆ. ಕಣ್ಮಣಿ ನುಡಿಗಟ್ಟಿನ ಅರ್ಥ ಅಚ್ಚುಮೆಚ್ಚಿನ. ನೆಕ್ಸ್ಟ್ ಒನ್ನು ಅಜಗಜಾಂತರವೆಂದರೆ ಅಂತ ಕೊಟ್ಟಿದ್ದಾರೆ. ಆರು ಗಜದ ಅಳತೆ, ಆರು ಅಡಿ, ಅಜ ಮತ್ತು ಗಜಗಳ ಅಳತೆ, ಆಡು ಮತ್ತು ಆನೆಯಷ್ಟು ವ್ಯತ್ಯಾಸ ಅಂತ ಕೊಟ್ಟಿದ್ದಾರೆ. ಅಜಗಜಾಂತರವೆಂದರೆ ಆಡು ಆನೆಯಷ್ಟು ವ್ಯತ್ಯಾಸ. ನೆಕ್ಸ್ಟ್ ಉತ್ಸವ ಮೂರ್ತಿ ಅಂತ ಕೊಟ್ಟಿದ್ದಾರೆ ನುಡಿಗಟ್ಟು. ಉತ್ಸವಕ್ಕಾಗಿ ತಂದ ಮೂರ್ತಿ.
ಉಡುಪಿಯ ಕೃಷ್ಣಮೂರ್ತಿ ಸದಾ ತಿರುಗಾಡುತ್ತಾ ಮೆರೆಯುವ ಸ್ವಭಾವದವ. ನೆಕ್ಸ್ಟ್ ಅಲಂಕಾರದ ಗೊಂಬೆ ಅಂತ ಇದೆ. ಸದಾ ತಿರುಗಾಡುತ್ತಾ ಮೆರೆಯುವ ಸ್ವಭಾವದವ ಆಗುತ್ತೆ ಕರೆಕ್ಟು ನುಡಿಗಟ್ಟಿನ ಅರ್ಥ. ನೆಕ್ಸ್ಟ್ ಒನ್ನು ಇಲ್ಲಿ ಒಂದು ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದವುಗಳ ಗುಂಪಿಗೆ ಸೇರುವುದಿಲ್ಲ ಅಂತ ಪದ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನಾಲ್ಕು ಪದ ಕೊಟ್ಟಿರ್ತಾರೆ, ಅದರಲ್ಲಿ ಗುಂಪಿಗೆ ಸೇರದ ಪದನ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಹುಡುಗಿ, ನವಿಲು, ಗಿಳಿ, ಕಿತ್ತಳೆ ಅಂತ ಇದೆ. ಸೊ ಇಲ್ಲಿ ಕಿತ್ತಳೆ ಇತರ ಪದಗಳ ಜಾತಿಗೆ ಸೇರುವುದಿಲ್ಲ, ಆದುದರಿಂದ ನಾಲ್ಕನ್ನು ಗುರುತಿಸಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ನು ಸಸಿ, ಮರ, ಗಿಡ, ಬಳ್ಳಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಬಳ್ಳಿ ಅನ್ನೋದನ್ನ ನಾವು ಸಪ್ರೇಟ್ ತೆಗಿಬೇಕಾಗುತ್ತೆ. Visvesvaraya, Abdul Kalam, C N R Rao, S L Bhyrappa ಅಂತ ಕೊಟ್ಟಿದ್ದಾರೆ. ಇವರೆಲ್ಲ ಕೂಡ Abdul Kalam, Visvesvaraya, C N R Rao ಅವರೆಲ್ಲ ವಿಜ್ಞಾನಿಗಳಾಗ್ತಾರೆ. ಡಿ ಎಸ್ ಎಲ್ ಭೈರಪ್ಪ ಅವರು ಸಾಹಿತಿ ಅಥವಾ ಸಾಹಿತಿ ಮತ್ತು ಕವಿ ಆಗ್ತಾರೆ. ಸೊ ಅದಕ್ಕೋಸ್ಕರ ಎಸ್ ಎಲ್ ಭೈರಪ್ಪನವರನ್ನ ನಾವು ತೆಗಿಬೇಕಾಗುತ್ತೆ. ನೆಕ್ಸ್ಟ್ ಒನ್ನು ಆರೋಪ, ಪ್ರತ್ಯಾರೋಪ, ವಿಧಾನ, ದೂರು ಅಂತ ಇದೆ. ಸೊ ಇದರಲ್ಲಿ ವಿಧಾನ ತೊರೆಯ ತೆಗಿಬೇಕಾಗುತ್ತೆ. ಆರೋಪ, ಪ್ರತ್ಯಾರೋಪ, ದೂರು ಎಲ್ಲ ಒಂದಕ್ಕೆ ಸಂಬಂಧಿಸಿದೆ, ವಿಧಾನ ಅನ್ನೋದು ಬೇರೆ. ಸೊ ವಿಧಾನ ತೆಗಿಬೇಕಾಗುತ್ತೆ. ಲಾರಿ, ಬಸ್ಸು, ಕಾರು, ರೈಲು ಅಂತ ಅಂದ್ರೆ ಇದರಲ್ಲಿ ರೈಲನ್ನ ನಾವು ತೆಗಿಬೇಕಾಗುತ್ತೆ. ಕುವೆಂಪು, ಬೇಂದ್ರೆ, ಮಾಸ್ತಿ, ಲಂಕೇಶ್ ಅಂತ ಅಂದ್ರೆ ಇದರಲ್ಲಿ ಲಂಕೇಶ್ನ ನಾವು ತೆಗಿಬೇಕಾಗುತ್ತೆ. ನೆಕ್ಸ್ಟು ಆಂದೋಲನ, ಅನುಭವ, ಕ್ರಾಂತಿ, ಸುಧಾರಣೆ ಅಂತ ಅಂದ್ರೆ ಆಂದೋಲನ, ಕ್ರಾಂತಿ, ಸುಧಾರಣೆ ಎಲ್ಲ ಒಂದು ಅದಕ್ಕೆ ಸಂಬಂಧಿಸಿದೆ. ಅನುಭವ ಅನ್ನೋದನ್ನ ನಾವಿಲ್ಲಿ ತೆಗಿಬೇಕಾಗುತ್ತೆ. ಅನ್ನು ಖಾಲಿ ಬಿಟ್ಟಿರುವ ಜಾಗಕ್ಕೆ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನಡೆಯುತ್ತಿದೆ ಎಂಬುದು ಡ್ಯಾಶ್ the ಪದ ಅಂತ ಕೊಟ್ಟಿದ್ದಾರೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಹಿಂದಿನ ಕಾಲ ಅಂತ ಕೊಟ್ಟಿದ್ದಾರೆ. ನಡೆಯುತ್ತಿದೆ ಅನ್ನೋದು ವರ್ತಮಾನ ಕಾಲ ಆಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಒನ್ನು ಭಾಷೆಯ ಅತ್ಯಂತ ಚಿಕ್ಕ ಘಟಕವೆಂದರೆ ಏನು ಅಂತ ಕೊಟ್ಟಿದ್ದಾರೆ. ಪದ, ವಾಕ್ಯ, ನಾಮಪದ, ಧ್ವನಿ ಅನ್ನೋದ್ರಲ್ಲಿ ಧ್ವನಿ ಆಗುತ್ತೆ. ಭಾಷೆಯ ಅತ್ಯಂತ ಚಿಕ್ಕ ಘಟಕವೆಂದರೆ ಧ್ವನಿಯಾಗುತ್ತೆ. ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದ ಭಾಷೆ ಯಾವುದು ಅಂತ ಕೊಟ್ಟಿದ್ದಾರೆ. ಕನ್ನಡ, ಮಲಯಾಳಂ, ತಮಿಳು, ತೆಲುಗು. ಅದರಲ್ಲಿ ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದ ಭಾಷೆ ಯಾವುದು ಅಂದ್ರೆ ತಮಿಳು ಆಗುತ್ತೆ. ನೆಕ್ಸ್ಟ್ ವರಡು ಎಂಬುದು ಏ ಯಾವ ಪದ ಅಂತ ಇಲ್ಲಿ ಕ್ವಶನ್ಗೆ ನಾಮಪದ, ಕ್ರಿಯಾಪದ, ಸೊ ಕ್ರಿಯಾಪದ, ವಿಶೇಷಣ ಅಂತ ಕೊಟ್ಟಿದ್ದಾರೆ. ವರಡು ಅನ್ನೋದೊಂದು ಕ್ರಿಯಾಪದ ಆಗುತ್ತೆ. ನೆಕ್ಸ್ಟ್ ಒನ್ ನೋಡೋಣ. ಆ ಮರದ ಮೇಲೆ ಒಂದು ಹಕ್ಕಿ ಕುಳಿತಿದೆ ಎಂಬುದು ಯಾವ ವಾಕ್ಯ ಅಂತ ಇಲ್ಲಿ ಕ್ವಶನ್. ವೈಷಯಿಕ ವಾಕ್ಯ, ಕ್ರಿಯಾರ್ಥ ವಾಕ್ಯ, ಪ್ರಸ್ತಾವನಾ ವಾಕ್ಯ, ನಿಷೇಧಾರ್ಥಕ ವಾಕ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕರೆಕ್ಟ್ ಆನ್ಸರ್ ವೈಷಯಿಕ ವಾಕ್ಯ. ಸೊ ಬಲಶಾಲಿಯಾದ ಭೀಮನು ದುರ್ಯೋಧನನನ್ನು ಕೊಂದನು. ಇಲ್ಲಿ ಭೀಮನು ಎಂಬುದು ಅಂತ ಕೊಟ್ಟಿದ್ದಾರೆ. ವಿಶೇಷಣ, ವಿಶೇಷ, ಪ್ರಕೃತಿ, ಪ್ರತ್ಯಯ ಅಂತ ಇದೆ. ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ವಿಶೇಷ. ನೆಕ್ಸ್ಟ್ ಒನ್ನು ಹಣದಾಸೆಗೆ ಎಂಬ ಪದದಲ್ಲಿ ಯಾವ ಸಂಧಿದೆ ಅಂತ ಕೊಟ್ಟಿದ್ದಾರೆ. ಸವರ್ಣ ದೀರ್ಘ ಸಂಧಿ, ಆದೇಶ ಸಂಧಿ, ಲೋಪ ಸಂಧಿ, ಆಗಮ ಸಂಧಿ ಅಂತ ಅಂದ್ರೆ ಹಣದಾಸೆಗೆ ಅನ್ನೋದು ಲೋಪ ಸಂಧಿ. ಮಗುವಿಗೆ ಎಂಬ ಪದದಲ್ಲಿ ಡ್ಯಾಶ್ ಸಂಧಿ ಇದೆ ಅಂತ ಕೊಟ್ಟಿದ್ದಾರೆ. ಲೋಪ, ಆಗಮ, ಹೆಣ್ಣು ಆ ಸಂಧಿ. ನೆಕ್ಸ್ಟ್ ಗುಣ ಸಂಧಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆಗಮ ಸಂಧಿ ಆಗುತ್ತೆ. ನೆಕ್ಸ್ಟ್ ಒನ್ನು ಹುಲ್ಲುಗಾವಲು ಎಂಬ ಪದದಲ್ಲಿ ಯಾವ ಸಂಧಿ ಇದೆ ಅಂತ ಕೊಟ್ಟಿದ್ದಾರೆ. ವೃದ್ಧಿ ಸಂಧಿ, ಗುಣ ಸಂಧಿ, ಲೋಪ ಸಂಧಿ, ಆದೇಶ ಸಂಧಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುಲ್ಲುಗಾವಲು ಅನ್ನೋದು ಆದೇಶ ಸಂಧಿ. ನೆಕ್ಸ್ಟ್ ಒನ್ನು ತಾನು ಎಂಬುದು ಡ್ಯಾಶ್ ಸರ್ವನಾಮ ಅಂತ ಕೊಟ್ಟಿದ್ದಾರೆ. ಪ್ರಥಮ ಪುರುಷ, ಉತ್ತಮ ಪುರುಷ, ಮಧ್ಯಮ ಪುರುಷ, ಆತ್ಮಾರ್ಥಕ ಅಂತ ಕೊಟ್ಟಿದ್ದಾರೆ. ತಾನು ಎಂಬುದು ಆತ್ಮಾರ್ಥಕ ಸರ್ವನಾಮ. ನೆಕ್ಸ್ಟ್ ದೊಡ್ಡವರು ಎಂಬುದು ಯಾವ ವಚನ ಅಂತ ಕೊಟ್ಟಿದ್ದಾರೆ. ಏಕವಚನ, ಬಹುವಚನ, ಪುಂಶ್ರೀ ಬಹುವಚನ, ನೆಕ್ಸ್ಟ್ ದ್ವಿವಚನ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪುಂಶ್ರೀ ಬಹುವಚನ. ವನ್ನು ಮಾಡಿರಿ ಎಂಬುದು ಯಾವ ಪದ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಕ, ಇಚ್ಛಾರ್ಥಕ, ಸಂಭವನಾರ್ಥಕ, ಸಂದೇಹಾರ್ಥಕ ಅಂತ ಕೊಟ್ಟಿದ್ದಾರೆ. ಮಾಡಿರಿ ಎಂಬುದು ವಿದ್ಯಾರ್ಥಕ ಪದ. ನೆನೆಯರು ಎಂಬುದು ಯಾವ ಪದ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕದಲ್ಲಿ ನೆನೆಯರು ಎಂಬುದು ನಿಷೇಧಾರ್ಥಕ ಪದ. ಇದ್ದಾನು ಎಂಬುದು ಸಂದೇಹಾರ್ಥಕ, ಪ್ರೇರಣಾರ್ಥಕ, ಇಚ್ಛಾರ್ಥಕ, ಸಂಭವನಾರ್ಥಕ ಅನ್ನೋದು ಯಾವುದ್ರಲ್ಲಿ ಅಂತ ಅಂದ್ರೆ ಇದ್ದಾನು ಅನ್ನೋದು ಸಂಭವನಾರ್ಥಕ. ನಕ್ಕವನು ಎಂಬುದು ಯಾವ ಪದ ಅಂತ ಕೊಟ್ಟಿದ್ದಾರೆ. ಕೃದಂತನಾಮ, ಭಾವನಾಮ, ತದ್ದಿತಂತನಾಮ, ಗುಣವಾಚಕ ಅಂತ ಇದೆ. ನಕ್ಕವನು ಎಂಬುದು ಯಾವ ನಾಮ ಅಂತ ಅಂದ್ರೆ ಕೃದಂತ ನಾಮ. ನೆಕ್ಸ್ಟ್ ಚಾಡಿಕೋರ ಎಂಬುದು ಯಾವ ನಾಮ ಅಂತ ಕೊಟ್ಟಿದ್ದಾರೆ. ತದ್ದಿತಾಂತ, ಕೃದಂತ, ಭಾವನಾಮ, ಕೃದಂತ ಭಾವ ಅಂತ ಕೊಟ್ಟಿದ್ದಾರೆ. ಚಾಡಿಕೋರ ಎಂಬುದು ತದ್ದಿತಾಂತವನ್ನು. ಹಗಲುಗನಸು ಎಂಬುದು ಯಾವ ಸಮಾಸ ಅಂತ ಕೊಟ್ಟಿದ್ದಾರೆ. ಕರ್ಮಧಾರಿಯ, ಅಂಶಿ ಸಮಾಸ, ತತ್ಪುರುಷ, ದ್ವಿಗು ಅಂತ ಕೊಟ್ಟಿದ್ದಾರೆ. ಹಗಲುಗನಸು ತತ್ಪುರುಷ ಸಮಾಸ. ನೆಕ್ಸ್ಟ್ ಒನ್ ಸಿಡಿಮದ್ದು ಎಂಬುದು ಯಾವ ಸಮಾಸ ಅಂತ ಕೊಟ್ಟಿದ್ದಾರೆ. ದ್ವಂದ್ವ ಸಮಾಸ, ತತ್ಪುರುಷ ಸಮಾಸ, ಕರ್ಮಧಾರಿಯ ಸಮಾಸ, ಬಹುರ್ವಿಹಿ ಸಮಾಸ ಅಂತ ಕೊಟ್ಟಿದ್ದಾರೆ. ಸಿಡಿಮದ್ದು ಅನ್ನೋದು ಕರ್ಮಧಾರಿಯ ಸಮಾಸ. ನೆಕ್ಸ್ಟ್ ಒನ್ನು ಕೆಳದುಟಿ ಎಂಬುದು ಯಾವ ಸಮಾಸ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಅಂಶಿ, ದ್ವಂದ್ವ, ದ್ವಿಗು, ಕರ್ಮಧಾರಿ ಅಂತ ಅಂದ್ರೆ ಅಂಶಿ ಸಮಾಸ ಆಗುತ್ತೆ. ನೆಕ್ಸ್ಟು ಕತೆ ಹೇಳು ಎಂಬುದು ಯಾವ ಸಮಾಸ ಅಂತ ಕೊಟ್ಟಿದ್ದಾರೆ. ದ್ವಿಗು, ಬಹುರ್ವಿಹಿ, ನೆಕ್ಸ್ಟ್ ಅಂಶಿ, ಕ್ರಿಯೆ ಸಮಾಸ ಅಂತ ಇದೆ. ಕತೆ ಹೇಳು ಅನ್ನೋದು ಕ್ರಿಯಾ ಸಮಾಸ. ನೆಕ್ಸ್ಟ್ ಒನ್ನು ಡ್ಯಾಶ್ ಎಂಬುದು ಅವಧಾರಣೆಯಿಂದ ಕೂಡಿದ ಪದ ಅಂತ ಕೊಟ್ಟಿದ್ದಾರೆ. ನಾನು, ನಾನು, ನಾನೇ, ನಾನು ಅಂತ ಇದೆ. ನಾನೇ ಅಂದರೆ ಏಕಾರ ಬಂದಿರೋದಿಲ್ಲ, ಅವಧಾರಣೆಯಿಂದ ಕೂಡಿದ ಪದ ಆಗುತ್ತೆ ನಾನೇ. ನೆಕ್ಸ್ಟ್ ಒನ್ನು ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು. ಇಲ್ಲಿ ಕೂಡಲೇ ಎಂಬುದು ಯಾವ ಅವ್ಯಯ ಅಂತ ಕೊಟ್ಟಿದ್ದಾರೆ. ಅನುಸರ್ಗಾವ್ಯಯ, ಸಾಮಾನ್ಯ ಅವ್ಯಯ, ಸಂಬಂಧ ಅವ್ಯಯ, ಭಾವಸೂಚಕ ಅವ್ಯಯ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಕೂಡಲೇ ಅನ್ನೋದು ಅದೊಂದು ಸಾಮಾನ್ಯ ಅವ್ಯಯ. ಆಹಾ ನೀರು ಅಮೃತದಂತಿದೆ. ಇಲ್ಲಿ ಆಹಾ ಎಂಬುದು ಯಾವ ಒಂದು ಸೂಚಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕರೆಕ್ಟ್ ಆನ್ಸರ್ ನೋಡೋಣ. ಸಾಮಾನ್ಯ ಅವ್ಯಯ, ಅನುಸರ್ಗವ್ಯಯ, ಸಂಬಂಧ ಸೂಚಕ ಅವ್ಯಯ, ನೆಕ್ಸ್ಟ್ ಭಾವಸೂಚಕ ಅವ್ಯಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕರೆಕ್ಟ್ ಆನ್ಸರ್ ಭಾವಸೂಚಕ ಅವ್ಯಯ. ನೆಕ್ಸ್ಟ್ ಮಗು ಕುಣಿಯುತ್ತಾ ಬೀದಿಗೆ ಹೋಯಿತು. ಇಲ್ಲಿ ಕುಣಿಯುತ್ತಾ ಯಾವ ಪದ ಅಂತ ಕೊಟ್ಟಿದ್ದಾರೆ. ನಾಮಪದ, ಕ್ರಿಯಾಪದ, ಸಾಪೇಕ್ಷ ಪದ, ನಾಮ ಪ್ರಕೃತಿ ಅಂತ ಇದೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಸಾಪೇಕ್ಷ ಪದ ಆಗುತ್ತೆ. ಬುದ್ಧಿವಂತರಾಗಿ ಬಾಳಿ. ಇಲ್ಲಿ ಬುದ್ಧಿವಂತರಾಗಿ ಎಂಬುದು ಯಾವ ಪದ ಅಂತ ಅಂದ್ರೆ ನಾಮಪದ, ಕ್ರಿಯಾಪದ, ಕ್ರಿಯಾ ವಿಶೇಷಣ, ನೆಕ್ಸ್ಟ್ ಭಾವ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಕ್ರಿಯಾ ವಿಶೇಷಣ ಆಗುತ್ತೆ. ನೋಡಿ, ಇಲ್ಲಿವರೆಗೂ ನಾನು ಸಾಮಾನ್ಯ ಕನ್ನಡ ಒಂದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಮುಂಬರುವ ಕ್ಲಾಸಲ್ಲಿ ಏನು ಕೆ ಇ ಅವರು ಕೀ ಆನ್ಸರ್ ಬಿಟ್ಟಾದ್ಮೇಲೆ ಆ ಒಂದು ನಿನ್ನೆ ನಡೆದ ಕಡ್ಡಾಯ ಕನ್ನಡ ಪೇಪರ್ನ ನಿಮ್ಮ ಹತ್ರ ಅನಲೈಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಯಾಕೆಂದರೆ ಸುಮ್ಮನೆ ಅದು ಸರಿ ಇದು ಸರಿ ಅಂತ ಹೇಳ್ಬಾರ್ದಲ್ವಾ? ಅವ್ರೇನು ಒಂದು ಕೀ ಆನ್ಸರ್ ಬಿಡ್ತಾರೆ, ಆ ಒಂದು ಕೀ ಆನ್ಸರ್ ಪ್ರಕಾರ ನಾನು ಆ ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಅದು ಮುಂಬರುವ ಈಗ VAO ಮತ್ತು PDO ಎಕ್ಸಾಮ್ಸ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you ಹೇಳ್ತೀನಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you so much.